ಅರವತ್ತು ಕ್ರಿಮಿನಲ್ ಕೇಸ್ ವಾಪಸ್ಗೆ ಸಂಪುಟ ಒಪ್ಪಿಗೆ. ರೈತರು, ವಿದ್ಯಾರ್ಥಿಗಳ ಮೇಲಿದ್ದ ದೂರುಗಳು ವಿಡ್ರಾ. ಸಂಪುಟ ಸಭೆ ಬಳಿಕ ಎಚ್ ಕೆ ಪಾಟೀಲ್ ಹೇಳಿಕೆ. ಸರ್ಕಾರಿ ಶಾಲಾ ಮಕ್ಕಳಿಗೆ ವಾರಕ್ಕೆ ಐದು ದಿನ ರಾಗಿ ಮಾಲ್ಟ್. ಬೆಂಗಳೂರಿನಲ್ಲಿ ಆರು ತ್ಯಾಜ್ಯ ನೀರು ಸಂಸ್ಕರಣಾ ಘಟಕ ಸ್ಥಾಪನೆ. ಎಪ್ಪತ್ತು ಮಹತ್ವದ ನಿರ್ಧಾರ ಕೈಗೊಂಡ ಸಂಪುಟ ಸಭೆ. ಧರ್ಮಸ್ಥಳದಲ್ಲಿ ಶವ ಹೂತಿಟ್ಟ ಪ್ರಕರಣ. ತುಮಕೂರಿನಲ್ಲಿ ಮರ್ಯಾದಾ ಹತ್ಯೆ ಪ್ರಕರಣ ಬೆಳಕಿಗೆ. ಯುವತಿ ಕಡೆಯವರಿಂದ ಯುವಕನ ಕುಟುಂಬದ ಮೇಲೆ ಹಲ್ಲೆ. ರಕ್ಷಣೆ ಕೋರಿ ಎಸ್ಪಿ ಕಚೇರಿಗೆ ಬಂದ ನವಜೋಡಿ. ಧರ್ಮಸ್ಥಳದಲ್ಲಿ ಶವ ಹೂತಿಟ್ಟ ಪ್ರಕರಣ. ಬೆಳ್ತಂಗಡಿ ಎಸ್ಐಟಿ ಕಚೇರಿಗೆ ವಿಚಾರಣೆಗೆ ಬಂದ ಜಯಂತ್. ಅಧಿಕಾರಿಗಳ ಬುಲಾವ್ ಬೆನ್ನಲ್ಲೇ ಹಾಜರ್.
ಕೇಂದ್ರ ಸರ್ಕಾರ.